ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಮತ್ತು PU ಉಪನ್ಯಾಸಕರ ನೇಮಕಾತಿಗೆ TET ಅವಶ್ಯಕತೆ ಇದೆಯಾ, TET ಮಾಡ್ತಾರಾ ಅನ್ನುವಂಥದ್ದು ಭಾಳಷ್ಟು ಪ್ರಶ್ನೆ ಇತ್ತು. ಹೀಗಾಗಿ ಈ ವಿಡಿಯೋದಲ್ಲಿ ನಾನು ವಿತ್ ಎವಿಡೆನ್ಸ್ ಆಗಿ ಎರಡು ಸರ್ಕಾರಿ ದಾಖಲೆಗಳಿದೆ, ಆ ಎವಿಡೆನ್ಸನ್ನು ಇಟ್ಟುಕೊಂಡು ಡಿಟೇಲ್ ಆಗಿ ಹೇಳ್ತಾ ಬರ್ತೀನಂತೆ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಆ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗೋದು. ಓಕೆ ಆದ್ಮೇಲೆ ನಮಗೆ ಇದರ ಒಂದು ಕತೆ ಗೊತ್ತಾಗಬೇಕಾಗಿತ್ತು ಅಂದರೆ ಸ್ವಲ್ಪ ಹಿನ್ನೆಲೆ ಗೊತ್ತಿರಬೇಕು. ಯಾಕಂತಂದರೆ ಈಗ ಆಲ್ರೆಡಿಯಾಗಿ ನಮ್ಮ ದೇಶಾದ್ಯಂತ 1ರಿಂದ 8ನೇ ತರಗತಿಯವರೆಗೆ TET ಮಾಡಿಕೊಂಡೇ ನೇಮಕಾತಿ ನಡೀತಾ ಇದೆ. ಈಗ TET ಮಾಡಬೇಕಾಗಿರುವಂಥದ್ದು ಬರೀ 11, 12ಕ್ಕಲ್ಲ, ಅಂದರೆ PU ನೇಮಕಾತಿಗೆಲ್ಲ, ಒಟ್ಟು 9ರಿಂದ 12ನೇ ತರಗತಿಯವರೆಗೆ ಎಲ್ಲಿ ಶಾಲೆಗಳಿದಾವೋ ಅಲ್ಲಿ ನೇಮಕಾತಿ ಆಗಬೇಕಾಗಿತ್ತು ಅಂದರೆ TET ಮಾಡಬೇಕಂತೇಳಿ ರೂಲ್ಸ್ ಬಂದಿದೆ. ಇದು ನಮ್ಮ ರಾಜ್ಯದವರು ಯಾವಾಗ ಇಂಪ್ಲಿಮೆಂಟ್ ಮಾಡ್ತಾರೋ ಅದು ಸಹಿತ ಸ್ಪಷ್ಟತೆ ಇಲ್ಲ. ಸ್ವಲ್ಪ ನಿಮಗೆ ಹಿನ್ನೆಲೆ ಗೊತ್ತಿರಲಿ ಅಂತ ನಾನು ಇಲ್ಲಿ ಹೇಳ್ತಾ ಬರ್ತೇನೆ ಅಂತ ನೋಡಿ. PU ನೇಮಕಾತಿ ಅಂತಂದರೆ 11 ಮತ್ತು 12. ಓಕೆ, NCT ಏನು ಹೇಳುತ್ತೆ, 9ರಿಂದ 12ನೇ ತರಗತಿವರೆಗೆ ಯಾರು ಶಿಕ್ಷಕರಾಗ್ತಾರೋ ಅವ್ರಿಗಂತ ಹೇಳುತ್ತೆ. ಅಂದರೆ PU ನೇಮಕಾತಿಯಲ್ಲಿ ಮಾಡ್ಲಿಕ್ಕೆ ಬರೋಂಗಿಲ್ಲ, ಯಾಕಂದರೆ ಅಲ್ಲಿ 9 ಮತ್ತು 10ನೇ ತರಗತಿ ಅನ್ನೋದಿಲ್ಲ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ 8ನೇ ತರಗತಿ ಜಾಯ್ನ್ ಆಗುತ್ತೆ. ಓಕೆ, 8ನೇ ತರಗತಿ 8ರಿಂದ 10 ಏನಿದೆ ಪ್ರೌಢಶಾಲಾ ಶಿಕ್ಷಕರು ಅಂತ ನಮ್ಮ ರಾಜ್ಯದಲ್ಲಿದೆ. 8ನೇ ತರಗತಿಗೆ ಆಲ್ರೆಡಿ ಆಗಿ TET ಮಾಡ್ಕೊಂಡಿರ್ತಾರೆ, TET ಇದರಲ್ಲಿ ಬರೋದಿಲ್ಲ. ಹೀಗಾಗಿ ಇಲ್ಲಿ 9, 10ಕ್ಕೆ ಏನಾದರೂ ಮಾಡ್ತಾರೆ ಅಂದರೆ ಇಲ್ಲಿ 11, 12 ಬೇಕು. ಓಕೆ, ಹೀಗಾಗಿ ಇಲ್ಲಿಯೂ ಸಹಿತ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಲ್ಲೂ ಸಹಿತ TET ಮಾಡಲಿಕ್ಕೆ ಆಗಂಗಿಲ್ಲ. ಇನ್ನು SEPದಲ್ಲಿಯೂ ಸಹಿತ TET ಬಗ್ಗೆ ಏನಿಲ್ಲ, ಶಿಕ್ಷಣ ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ. NEPದಲ್ಲಿಯೂ ಸಹಿತ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ. ಆದರೆ ಇಲ್ಲಿ ಬಂದಿರುವಂಥದ್ದು ಒಂದು ಏನು ಅಂತಂದರೆ ಶಿಕ್ಷಣ ನೀತಿಯಲ್ಲಿ SSA ಅಂತ ಗೊತ್ತಿದೆ, ಸರ್ವ ಶಿಕ್ಷಾ ಅಭಿಯಾನ 2002 ಮತ್ತು 4ರ ಹಂತದಲ್ಲಿ ಪ್ರಾರಂಭವಾದಂಥದ್ದು. ಅದಾದ ನಂತರ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಾ ಅಭಿಯಾನವನ್ನು ಜಾರಿಗೆ ತರ್ತಾರೆ. ಮಾಧ್ಯಮಿಕ ಶಿಕ್ಷಣ ಅಂತಂದರೆ 9ರಿಂದ 12. ಓಕೆ, ಇಲ್ಲಿ ಬಂದಿರುವಂಥದ್ದು TET ಮಾಡಬೇಕಂತ ಹೇಳಿರುವಂಥದ್ದು ಮಾಧ್ಯಮಿಕ ಶಿಕ್ಷಾ ಅಭಿಯಾನದಡಿಯಲ್ಲಿ ಹೊರತು NEPದಲ್ಲ. ಭಾಳ ಜನರು NEP ಜಾರಿ ಆಗಬೇಕು, ನಮ್ಮಲ್ಲಿ SEP ಇದೆ ಅಂತ ಹೇಳ್ತಾರೆ. ಹಾಗಲ್ಲ, ಇದು ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಾ ಅಭಿಯಾನದಡಿಯಲ್ಲಿ ಈಗೇನು ಮಾಡ್ತಾ ಇದ್ದಾರೆ, TETಯನ್ನು ಮಾಡಬೇಕಂತೇಳಿ ಬಂದಿದೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳ್ತಾ ಬರಬೇಕಾಗಿತ್ತು ಅಂದರೆ 2021ಕ್ಕೆ ನೋಡಿ, 2021ಕ್ಕೆ ರಾಜ್ಯ ಸರ್ಕಾರದವರು ಒಂದು ನೋಟಿಫಿಕೇಷನನ್ನು ಕೊಡ್ತಾರೆ. 2021ಕ್ಕೆ ಇಲ್ಲಿ ನೋಡ್ಬೋದು, ಸರ್ಕಾರಿ ಪ್ರೌಢಶಾಲೆಗಳ ಶಿಕ್ಷಕ ವೃಂದ ಮತ್ತು ವಿಷಯವಾರಿಗೆ ಸಂಬಂಧಪಟ್ಟಂತೆ ತಿದ್ದುಪಡಿಯನ್ನು ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳಲ್ಲಿ ಕರಡು ಸಿದ್ಧಪಡಿಸಬೇಕು ಅಂತೇಳಿ ಒಂದು ನೋಟಿಫಿಕೇಶನ್ ಸರ್ಕಾರ ಕೊಡುತ್ತೆ. ಇದರಲ್ಲಿ ಅವರು ಡಿಟೇಲ್ ಆಗಿ ಹೇಳ್ತಾರೆ. ಇದರ ಕುರಿತು ನಾನು ಹಿಂದೆ ವಿಡಿಯೋನೂ ಸಹಿತ ಮಾಡಿದೆ. ಇಲ್ಲಿ ಅವರು ಏನು ಹೇಳ್ತಾರೆ, PG ಮಾಡ್ಕೊಂಡಿರಬೇಕು, ಸ್ನಾತಕೋತ್ತರ ಪದವಿಯನ್ನು ಮಾಡ್ಕೊಂಡಿರಬೇಕು, 9ರಿಂದ 12ನೇ ತರಗತಿ ಪ್ರಾರಂಭ ಆಗಬೇಕು, ಎಲಿಜಿಬಿಲಿಟಿ ಏನು ಮತ್ತು ಪರೀಕ್ಷಾ ಪದ್ಧತಿ ಬಗ್ಗೆ ಹೇಳ್ತಾ ಬರ್ತಾರೆ. ಇಲ್ಲಿ ಪರೀಕ್ಷಾ ಪದ್ಧತಿಯಲ್ಲಿ ಎಲ್ಲಿಯೂ ಸಹಿತ TETಯನ್ನು ಹೇಳೋದಿಲ್ಲ. ಓಕೆ, TET ಕುರಿತಾಗಿ ಎಲ್ಲಿಯೂ ಸಹಿತ ಮೆನ್ಷನ್ ಮಾಡೋದಿಲ್ಲ. ಅಂದರೆ 2021ರವರೆಗೆ TET ಮಾಡಬೇಕನ್ನುವಂಥ ವಿಷಯ ಎಲ್ಲಿಯೂ ಇರಲೇ ಇಲ್ಲ, ಪ್ರಸ್ತಾಪದಲ್ಲಿ ಇರಲೇ ಇಲ್ಲ. ಓಕೆ, ಆದರೆ NCTದವ್ರು ಏನು ಮಾಡ್ತಾರೆ, 2022ಕ್ಕೆ ಓಕೆ ಎಲ್ಲ ರಾಜ್ಯಗಳಿಗೆ ಒಂದು ನೋಟನ್ನು ಕೊಡ್ತಾರೆ, ನೀವು ಕಡ್ಡಾಯವಾಗಿ TETಯನ್ನು ಇಂಪ್ಲಿಮೆಂಟ್ ಮಾಡಬೇಕು. TETಯನ್ನು ಮಾಧ್ಯಮಿಕ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನದಡಿಯಲ್ಲಿ ನೀವು TETಯನ್ನು ಮಾಡಬೇಕು ಅಂತೇಳಿ ಎಲ್ಲರಿಗೂ ನೋಟಿಫಿಕೇಷನ್ ಕೊಡ್ತಾರೆ. ಬಟ್ ಅದನ್ನು ಯಾವುದೋ ಸರ್ಕಾರಗಳು ಭಾಳಷ್ಟು ಗಂಭೀರ ತಗೊಳ್ಳೋದಿಲ್ಲ. ನಮ್ಮ ರಾಜ್ಯದಲ್ಲಿ ಏನಾಗುತ್ತೆ, 8ರಿಂದ 10 ಇದೆ, 1ರಿಂದ 8 ಇದೆ, ಕೆಲವೊಂದು ಕಡೆ PU ಇದೆ. ಆದರೆ ಇಲ್ಲಿ 9ರಿಂದ 12 ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಭಾಳ ಡಿಲೇ ಆಗುತ್ತೆ, ಸಾಧ್ಯ ಇಲ್ಲ ಅಂತ. ಯಾಕಂದರೆ ಸರ್ಕಾರಿ ಶಾಲೆಗಳಿದ್ದಾವೆ, ಸರ್ಕಾರಿ ಶಾಲೆಗಳಿಗೆ ಹೆಂಗೋ ಮಾಡಿಕೊಂಡು ಪ್ರಮೋಷನ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಂಡು ಮಾಡ್ಬೋದು. ಆದರೆ ಅನುದಾನಿತ ಶಾಲೆಗಳಿಂದವಲ್ಲ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅನುದಾನಿತ ಶಾಲೆಗಳಲ್ಲಿ 10ನೇ ತರಗತಿ ಮಾತ್ರ ಇರುತ್ತೆ. ಇಲ್ಲಿ ಏನು ಮಾಡಬೇಕಾಗುತ್ತೆ, PU ಅನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಓಕೆ, ಮತ್ತು ಇಲ್ಲಿಯ ಶಿಕ್ಷಕರು ಏನು ಮಾಡಬೇಕಾಗುತ್ತೆ, PG ಮಾಡ್ಕೊಂಡಿರಬೇಕು. ಗೌರ್ಮೆಂಟಲ್ಲಿ ಏನಾಗುತ್ತೆ, PG ಮಾಡಿಕೊಂಡ್ರೆ ಪ್ರಮೋಷನ್ ಮಾಡಿ, PG ಮಾಡದೇ ಇದ್ದರೆ ಡಿಮೋಷನ್ ಮಾಡ್ಕೊಂಡು ಏನಾದ್ರು ಮಾಡ್ತಾರೆ. ಆದರೆ ಅನುದಾನಿತ ಶಾಲೆಗಳಲ್ಲಿ ಆಗಿಲ್ಲ. ಅಂದರೆ ಈ ಎಲ್ಲ ಸಮಸ್ಯೆಗಳಿರೋದ್ರಿಂದ ಈ TETಯನ್ನು ನಮ್ಮ ರಾಜ್ಯದಲ್ಲಿ ತರಲಿಕ್ಕೆ ಭಾಳ ಇಂಪ್ಲಿಮೆಂಟ್ ಮಾಡಲಿಕ್ಕೆ, ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗಂಗಿಲ್ಲ. ಓಕೆ, ಹೀಗಾಗಿ ಸರ್ಕಾರದವ್ರು ಏನು ಮಾಡ್ತಾರೆ, ಇಲ್ಲಿ 2022ರ ಒಂದು NCT order ನೋಡಿಕೊಂಡು 2023ಕ್ಕೆ ಸರ್ಕಾರದವರು ನೋಟಿಫಿಕೇಷನನ್ನು ಕೊಡ್ತಾರೆ. ಇದು ನೋಡ್ಬೋದು, 2023ಕ್ಕೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಏನು ಮಾಡ್ತಾರೆ, ನಿರ್ದೇಶಕರು ಶಾಲಾ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಒಂದು ಲೆಟರನ್ನು ಬರೀತಾರೆ. ನೋಡಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನೇಮಕಾತಿ ನಿಯಮಾವಳಿಗಳು ಮತ್ತು ವೃಂದಗಳನ್ನು ತಿದ್ದುಪಡಿ ಮಾಡಿ ಅಂತ ಒಂದು ಲೆಟರ್ ಬರುತ್ತೆ. ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಶಿಕ್ಷಣದ ಗುಣಮಟ್ಟದ ಹಿತದೃಷ್ಟಿಯಿಂದ ಅರ್ಹತಾ ಪರೀಕ್ಷೆ ಮತ್ತು ಕನಿಷ್ಠ ಅಂಕಗಳ ಷರತ್ತನ್ನು ಮಾಡಬೇಕು. ಕನಿಷ್ಠ ಅಂಕಗಳು ಅಂದರೆ TETಯಲ್ಲಿ 83, 90 ಏನಿದೆ, ಅದೇ ರೀತಿಯಾಗಿ ಈ ಒಂದು ಪದವಿ ಪೂರ್ವ ನೇಮಕಾತಿಯಲ್ಲಿ ಏನು ಮಾಡಬೇಕು, ಕಡ್ಡಾಯವಾಗಿ ನೀವೇನು ಮಾಡಬೇಕಾಗುತ್ತೆ, ಒಂದು ಪರೀಕ್ಷೆಯನ್ನು, ಅರ್ಹತಾ ಪರೀಕ್ಷೆಯನ್ನು ಮಾಡಿ ಅದಕ್ಕೆ ಒಂದು ಮಿನಿಮಮ್ ಮಾರ್ಕ್ಸನ್ನು ಇಡ್ರಿ. ಆ ಯಾರು ಮಾರ್ಕ್ಸನ್ನು ಕ್ರಾಸ್ ಮಾಡ್ತಾರೋ ಅವರು ಅವಾರ್ಡನ್ನು ಕೊಡ್ರಿ, ಅಂದರೆ ಅವ್ರಿಗೆ ಸರ್ಟಿಫಿಕೇಟನ್ನು ಕೊಡ್ರಿ, ಅವರು ಮಾತ್ರ PU ಉಪನ್ಯಾಸಕರ ನೇಮಕಾತಿಗೆ ಅರ್ಹರು ಅನ್ನುವಂಥ ಒಂದು ಲೆಟರನ್ನು ಬರುತ್ತೆ. ಆದರೆ ಇಲ್ಲಿ ಏನಾಗುತ್ತೆ, NCT rules ಪ್ರಕಾರ ಜಸ್ಟ್ ಪದವಿ ಪೂರ್ವ ಅಂತಂದರೆ, NCT ನಿಯಮಾವಳಿಗಳ ಪ್ರಕಾರ ಪದವಿ ಪೂರ್ವ ಅಂತಂದರೆ ಅಲ್ಲೇನಿದೆ, 1ರಿಂದ 5, 8ರಿಂದ 6ರಿಂದ 8 ಮತ್ತು 9ರಿಂದ 12 ಅಂತಿದೆ. ಇಲ್ಲಿ 9ರಿಂದ 12ನ್ನು ಅವರು ಪದವಿ ಪೂರ್ವ ಅಂತೇಳಿ NCTದವರು ಹೇಳ್ತಾರೆ. ನಮ್ಮ ರಾಜ್ಯದಲ್ಲಿ ಪದವಿ ಪೂರ್ವ ಅಂತಂದರೆ ನಾವೇನು ಮಾಡ್ತೀವಿ, ಜಸ್ಟ್ PU ಅನ್ನು 11 ಮತ್ತು 12ನ್ನು ಮಾತ್ರ ಕನ್ಸಿಡರ್ ಮಾಡ್ತಾ ಬರ್ತೀವಿ. ಓಕೆ, ಇಲ್ಲಿ ನಾವು ಇನ್ನೂ 9 ಮತ್ತು 10ನ್ನು ಜಾಯಿಂಟ್ ಮಾಡಿಲ್ಲ. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇರುವುದರಿಂದ ಪ್ರೆಸೆಂಟ್ಲಿ ಅಂತೂ TET ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಯಾಕಂತಂದರೆ ಈ ರೀತಿಯಾಗಿ ನಾವು ಅನುದಾನಿತ ಶಾಲೆಗಳಿಗೆ ಒಂದು ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ ಇದು. ಇನ್ನೂ ಒಂದು ನನಗನ್ಸಿದ ಮಟ್ಟಿಗೆ ಇನ್ನೊಂದು 5 ವರ್ಷವರೆಗೂ ಇದು ಒಂದು ಸಮಸ್ಯೆಯಾಗೇ ಇರ್ತದೆ. ಇದನ್ನು ಸಾಲ್ವ್ ಮಾಡಬೇಕಾಗಿತ್ತು ಅಂದರೆ ಅಷ್ಟು ಈಸಿಯಾಗಿಲ್ಲ. ಓಕೆ, ಹೀಗಾಗಿ ಇಲ್ಲೇನು ಇವರು ಸರ್ಕಾರ NCT rules ಏನಿದೆ, ಆದರೂ ಸಹಿತ ಇನ್ನೊಂದು ನೆನಪಿರಲಿ, ಈಗ ಮೊನ್ನೆ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಎಲ್ಲ ಶಿಕ್ಷಕರು ಕಡ್ಡಾಯವಾಗಿ TET ಮಾಡ್ಕೋಬೇಕು ಅಂತೇಳಿ ರೂಲ್ಸ್ ಬಂದಿದೆಯಲ್ಲ. ಹೀಗಾಗಿ ಇಲ್ಲಿಯೂ ಸಹಿತ ಇವರು ಏನಾದರೂ ಹಿಂಗೆ ಸುಮ್ಮನೆ ನೇಮಕಾತಿ ಮಾಡಿಕೊಂಡ್ರು ಸಹಿತ ಇನ್ನು ಫ್ಯೂಚರ್ TET ಅಂತೂ ಬರೀಲೇಬೇಕು. ಇದು ಒಂದು ನೆನಪಿಟ್ಕೊಳ್ಳಿ. ಆದರೆ ಇನ್ನೂ ಒಂದು 5 ವರ್ಷದವರೆಗೆ ಇದು TET ಏನಿದೆಯಲ್ಲ ಜಾರಿಗೆ ಬರೋದು ಅಷ್ಟು ಸುಲಭ ಅಲ್ಲ. ಯಾಕಂತಂದರೆ ಇಲ್ಲಿಯೂ ಸಹಿತ ಅವರು ಭಾಳಷ್ಟು ಕನ್ಫ್ಯೂಷನ್ದಲ್ಲೇ ಇದ್ದಾರೆ. ಓಕೆ, ಇಲ್ಲಿಯೂ ಸಹಿತ ಭಾಳಷ್ಟು ಇನ್ನು ಪೇಪರಲ್ಲಿಯೂ ಸಹಿತ ಬಂದಿತ್ತು ಪದವಿ ಪೂರ್ವ ಉಪನ್ಯಾಸಕರಿಗೆ TET ಅಂತೇಳಿ. ಆದರೆ ಇಲ್ಲಿ NCT ನಿಯಮಾವಳಿಗಳ ಪ್ರಕಾರ 9ರಿಂದ 12ಕ್ಕೆ TET ಮಾಡಬೇಕಂತಿದೆ. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಇನ್ನೂ ಮಾಧ್ಯಮಿಕ ಶಿಕ್ಷಾ ಅಭಿಯಾನ ಏನಿದೆಯಲ್ಲ ಇದು ಸಂಪೂರ್ಣವಾಗಿ ಜಾರಿಗೆ ಬಂದಿಲ್ಲ. ಹೀಗಾಗಿ TET ಅಂತೂ ಇನ್ನೂ ಒಂದು 5 ವರ್ಷವರೆಗೂ TET ಅಂತೂ ಮಾಡೋದಿಲ್ಲ. ಹೀಗಾಗಿ ಯಾರೆಲ್ಲ ನೀವು ಯಾರು ಪ್ರಿಪೇರ್ ಆಗಿದ್ದರೆ, ಎಕ್ಸಾಮಿಗೆಲ್ಲ ಪ್ರಿಪೇರ್ ಆದಂಥವ್ರು ಇದ್ದರೆ ಅವರು ಆರಾಮಾಗಿ ನೀವು ಏನು ಮಾಡ್ಬೋದು, ಯಾರು B.Ed ಆಗಿದೆ ಅವರು PG ಒಂದು ಮಾಡ್ಕೊಂಡು ಇಟ್ಕೊಡ್ರಿ. TET ಮಾಡಬೇಕಾಗಿತ್ತು ಅಂತಂದರೆ ಅವ್ರೇನಾದರೂ TET ಕಾಲ್ ಮಾಡಿದರೂ ಸಹಿತ 9ರಿಂದ 12ಕ್ಕೆ ಮಾಡಬೇಕಾಗುತ್ತೆ. ಅಕಸ್ಮಾತ್ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಮಾಡಿದ್ದೇ ಆಗಿತ್ತು ಅಂತಂದರೆ ಅದಕ್ಕೆ PGನೂ ಸಹಿತ ಅವಶ್ಯಕತೆ ಇಲ್ಲ. ಹಿಂದಿನ ಏನು ನಿಯಮಾವಳಿಗಳಿತ್ತು ಆ ನಿಯಮಾವಳಿಗಳ ಪ್ರಕಾರ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ. ಯಾಕಂದರೆ ಇಲ್ಲಿ ಏನಾದರೂ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ PG ಮಾಡಿದರು ಅಂದರೆ ಮತ್ತಲ್ಲಿ TETಯನ್ನು ಮಾಡಲೇಬೇಕಾಗುತ್ತೆ. ಓಕೆ, ಹೀಗಿರುವಾಗ TET ಅನ್ನೋದು ನಮ್ಮ ರಾಜ್ಯದಲ್ಲಿ ಜಾರಿಗೆ ಬರೋದು ಇನ್ನೂ ಲೇಟ್ ಇದೆ. ಪ್ರೆಸೆಂಟ್ಲಿ PU ನೇಮಕಾತಿಗೆ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ TET ಅಂತೂ ಯಾವುದೇ ರೀತಿಯಾಗಿ ಇರೋದಿಲ್ಲ. Okay, thank you.